ಉಡುಪಿ ತಾಲೂಕಿನ ಕಡೆಕಾರು ಗ್ರಾಮ ಪಂಚಾಯಿತಿಯಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಕೇಂದ್ರ ಸರ್ಕಾರದ ಯೋಜನೆಗಳು ಮತ್ತು ಅದರ ಸದುಪಯೋಗ ಕುರಿತು ಸಾರ್ವಜನಿಕರಿಗೆ ಮಾಹಿತಿ ನೀಡಲಾಯಿತು. ಇದೇ ವೇಳೆ ವಿವಿಧ ಯೋಜನೆಗಳ ಫಲಾನುಭವಿಗಳು ನೋಂದಣಿ ಮಾಡಿಕೊಂಡರು.
ನಾವು ಅಳಿಸಿ ಹಾಕುತ್ತೇವೆ.
ಅದಕ್ಕಾಗಿ ನಾನು ಟ್ರೈನಿಂಗ್
ದೂರದರ್ಶನದೊಂದಿಗೆ ಶೈಲೇಶ್, ವಿಶ್ವಕರ್ಮ ಯೋಜನೆಯಡಿ ತರಬೇತಿ ಪಡೆಯುತ್ತಿದ್ದು, ತರಬೇತಿ ಪೂರ್ಣಗೊಂಡ ಬಳಿಕ ಸಾಲ ಸೌಲಭ್ಯ ಪಡೆದು ಅಕ್ಕಸಾಲಿ ಉದ್ಯೋಗವನ್ನು ಅಭಿವೃದ್ಧಿಪಡಿಸಿಕೊಳ್ಳಲಾಗುವುದು ಎಂದು ತಿಳಿಸಿದರು.
PM ವಿಶ್ವಕರ್ಮ ಯೋಜನೆಯಿಂದ ಸಾಲ ಸಿಕ್ಕುತ್ತದೆ. ಅದಕ್ಕಾಗಿ ನಾನು ಟ್ರೈನಿಂಗ್ ತೆಗೆದುಕೊಳ್ಳುತ್ತಿದ್ದೇನೆ. 10 ಜನರಿಗೆ ಕೆಲಸ ಕೊಡುವ ನಿರೀಕ್ಷೆಯಲ್ಲಿದ್ದೇನೆ.
ಅನುಷ್ಠಾನ ಆಗದೇ ಇದ್ದರೆ ಅದನ್ನು ಅನುಷ್ಠಾನ ಮಾಡಿ ನಾವು ಕೃತಾರ್ಥರಾಗಬೇಕಂತೇಳಿ ಕೇಳ್ಕೊಳ್ತೇನೆ.
ಮತ್ತೋರ್ವ ಫಲಾನುಭವಿ ಶಿವಪ್ಪ ಗೌಡ, ತಮ್ಮ ಕುಟುಂಬದ ಎಲ್ಲ ಸದಸ್ಯರು ಪ್ರಧಾನಮಂತ್ರಿ ಜೀವ ವಿಮೆ ಯೋಜನೆಯಡಿ ನೋಂದಣಿ ಮಾಡಿಸಿಕೊಂಡಿದ್ದು, ಅನಾರೋಗ್ಯ ಸಂದರ್ಭದಲ್ಲಿ ಉಚಿತ ಚಿಕಿತ್ಸೆ ದೊರೆಯಲಿದೆ ಎಂದು ಹೇಳಿದರು.
ಇದು ತುಂಬ ಜನರಿಗೆ ಪ್ರಯೋಜನ ಆಗುವಂಥದ್ದು ಮತ್ತು ಪ್ರಯೋಜನ ಆಗಬೇಕು. ಇದರಿಂದ ನಾವು ನಮ್ಮ ಮನೆ, ನಮ್ಮ ಸಮಾಜ ವಿಕಸಿತ ಆಗಿ ದೊಡ್ಡ ದೇಶದ ಸಂಕಲ್ಪವನ್ನು ಈಡೇರಲಿಕ್ಕೆ ನಾವು ಪ್ರಯತ್ನ ಮಾಡೋಣ.
ನಾನು ಸಣ್ಣ ಮಟ್ಟದಲ್ಲಿ ಒಂದು ಕೇಟ್ರಿಂಗ್ ಬಿಸ್ನೆಸ್ ನಡೆಸ್ತಾ ಇದ್ದೆ.
ಅಂಜಲಿ, ಪ್ರಧಾನಮಂತ್ರಿ ಉದ್ಯೋಗ ಸೃಜನೆ ಕಾರ್ಯಕ್ರಮದಡಿ ಸಾಲ ಪಡೆದು ಸ್ವ ಉದ್ಯೋಗವನ್ನು ಕೈಗೆತ್ತಿಕೊಂಡಿದ್ದು, ಇತರರಿಗೂ ನೆರವಾಗುತ್ತಿದ್ದೇನೆ ಎಂದರು.
ಹಾಗೆ ನನಗೆ ಸ್ವಲ್ಪ ದೊಡ್ಡದು ಮಾಡಬೇಕಂತ ಆಸೆ ಇತ್ತು. ಅದಕ್ಕೆ ನಾನು PMEGP apply ಮಾಡಿದ್ದೆ. ಅವ್ರು ನನಗೆ ತುಂಬ ಸಹಕಾರ ಮಾಡಿದ್ರು. ಇವನ್ ಬ್ಯಾಂಕಿನವ್ರು ಕೂಡ ತುಂಬ ಸಹಕರಿಸಿದ್ರು ನನಗೆ. ಕುತ್ಪಾಡಿ ಯೂನಿಯನ್ ಬ್ಯಾಂಕಿನ ಮ್ಯಾನೇಜರ್ ತುಂಬ ಒಳ್ಳೆ ಇದ್ದಾರೆ, ತುಂಬ ಸಹಕರಿಸಿದ್ರು. ಅದರಲ್ಲಿ ನನಗೆ ಸಬ್ಸಿಡಿ ಕೂಡ ಬರ್ತದೆ ಅಂತ ಹೇಳಿದರು. ಅದಕ್ಕಾಗಿ ನನಗೆ ಮಾಡ್ತೇನೆ. ಅದಕ್ಕೆ ನನಗೆ PMEGP loan ಸಹಕಾರ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.